ಎಷ್ಟು ಬ್ಯಾಗ್ ಇದೆ ಸರ್ ಇದು?
240 ಸರ್, 12
ನೀವು ಕೌಂಟ್ ಮಾಡ್ಬೇಕು ಸರ್. ಇನ್ವಾಯ್ಸ್ ಪ್ರಕಾರ 240 ಬ್ಯಾಗ್ ಇದೆ,
240 ಇದೆ, 40 ಇದೆ,
ನೀವು ಇನ್ವಾಯ್ಸ್ನಾಗ 240 ಐತೆ.
40 ಇದೆ.
40.
ಕೌಂಟ್ ಮಾಡ್ತೀವಿ ಸರ್.
ಹಾಂ
ಪೊಲೀಸರು ಬಂದಿದ್ದಾರೆ. ರೈತರಿಗೆ ಮೋಸ ಮಾಡೋ ಚಾನ್ಸಸ್ ಭಾಳ ಅದಾವಲ್ಲ, ಅದಕ್ಕೆ ಈಗ ಒಂದು ಸ್ವಲ್ಪ ಮೆಸೇಜ್ ಸ್ಪ್ರೆಡ್ ಆಯಿತು ಅಂದರೆ ರೈತರು ಹುಷಾರಾಗ್ತಾರ.
ಹಾಂ. ಅಲ್ಲ ಸರ್,
ಇದೆಲ್ಲಾನು ನಕಲಿ ಏನ್ ಸರ್ ಇದು?
ಹೌದೌದು,
ಇದು ಫೇಕ್ ಐತೆ ಸರ್, ಇದು ಸರ್ ಈಗ. ಬಟ್ ಈಗ ರಿಸಲ್ಟ್ ಲ್ಯಾಬ್
ಅದು ಫೇಕೇ ಇದೆ, ಬಟ್ ಅದನ್ನು
ಅಲ್ಲ,
ರಿಸಲ್ಟ್ ಬಂದಿದ್ದು
ಮೇಲ್ನೋಟಕ್ಕೆ ಏನೋ ಕಾಣುತ್ತೆ.
ಅದೇ ನೀವು ಅಧಿಕೃತ ಏನೂ ಇದು ಮಾಡಕ್ಕಾಗಿಲ್ಲ.
ಫೈನಲ್ ಆಗ್ತದೆ ಸರ್.
ಹೌದೌದು, ಒಟ್ಟು ಅವರೆಲ್ಲ ಬಿಳಿ ಬ್ಯಾಗಲ್ಲಿ ತುಂಬಿದ್ದಾರೆ ಎಲ್ಲಾನು.
ಆದ್ರೆ ಈಗ
ಇನ್ವಾಯ್ಸ್ ಇರೋದು ಸರ ಮಹಾರಾಷ್ಟ್ರದಿಂದ, ಮಹಾರಾಷ್ಟ್ರ ಅಂಗಡಿಗೆ ಸಪ್ಲೈ ಐತೆ. ಬಟ್
ಇಲ್ಲಿ ಇಳಿಸ್ಬೇಕು, ಇಳ್ಸಾಕತ್ತಾರ ಅವ್ರು ಮಹಾರಾಷ್ಟ್ರ ಟಿ.
ಅನಧಿಕೃತ.
ಮಹಾರಾಷ್ಟ್ರನ ಐತೆ.
ಹೌದೌದು, ಅಲ್ಲಿಂದ ಅಲ್ಲಿಗೆ ಇದೆ.
ಮಹಾರಾಷ್ಟ್ರ ಟು ಮಹಾರಾಷ್ಟ್ರ ಐತೆ.
ಇಲ್ಲಿ ಹೆಂಗ್ ಬಂತದು?
ಇಲ್ಲಿ ಹೆಂಗ್ ಬಂತು?
ಹಾ,
ಇಲ್ಲಿ ಹೆಂಗೆ ಬಂತು ಅಂತ ಅದು ಫೇಕ್ ಐತೆ ಸರ್. ಅದಕ್ಕೆ
ಇನ್ವಾಯ್ಸ್ ಒಳಗೆ ಆರ್ಗ್ಯಾನಿಕ್ ಅಂತ ಮೆನ್ಷನ್ ಮಾಡ್ತಾರೆ. ಆರ್ಗ್ಯಾನಿಕ್ ಅಂದ್ರೆ ನಮ್ಗೆ ಸಂಶಯಾಸ್ಪದ.
ಇನ್ನೂ ಒಳಗೆ ಚೆಕ್ ಮಾಡಿಲ್ಲ ಸರ್ ಏನೈತೆ ಅಂತೇಳಿ.
ಸರಿ,
ಇನ್ನೂ ಚೆಕ್ ಮಾಡಿಲ್ಲ, ಲ್ಯಾಬ್ ಕಳಿಸ್ಬೇಕಲ್ಲ ಲ್ಯಾಬ್.
ಅಲ್ಲ, ಚೀಲ ಒಂದು ಓಪನ್ ಮಾಡಿ ನೋಡಿದೀವಿ,
ಅದು ಚೀಲ್ನಾಗ ನಿಮ್ಗೆ ಗೊತ್ತಾಗಿರ್ತೈತಲ್ಲ ಸರ್, ಕಾಮನ್ ಆಗಿ
ಗೊತ್ತಾಗ
ಗೊತ್ತಾಗ್ತದೆ ಸರ್.
ಅದು ವಾಸನೆ ನೋಡಿದ್ರೆ ಗೊತ್ತಾಗುತ್ತೆ ಅದು ಕಾಂಪ್ಲೆಕ್ಸ್ ಏನಂತ.
ಡೂಪ್ಲಿಕೇಟ್
ಸರ್, ಒಂದು
ಲ್ಯಾಬ್ ಕಳಿಸ್ಬೇಕು, ಅದು ಸ್ಯಾಂಪಲ್ ಡ್ರಾ ಮಾಡಿ ಕಳಿಸ್ಬೇಕಾಗತ್ತೆ.
ಲ್ಯಾಬ್ ಕೋರ್ಟ್ನಾಗ ನಾವು ಹೇಳಿ ನಡೆಯಂಗಿಲ್ಲ ಸರ್.
ಕೋರ್ಟ್ನ ಅವನ್ನ ಕೇಳ್ಬೇಕಲ್ಲ ಅವರು.
ಲ್ಯಾಬ್ ರಿಸಲ್ಟ್ ಫೈನಲ್ ಆಗ್ತದೆ ಸರ್.
ರಿಪೋರ್ಟ್ನೇ ಕೇಳ್ತಾರೆ.
ಸರ್. ಈಗ ಅದ್ರ ಮ್ಯಾಲೆ ಪ್ರಿಂಟ್ ಅದು ಯಾವಾಗ ಗಾಡಿ
ಬೆಳಗ್ಗೆ ಅನುಮಾನ ಸಹಿತ ನಮ್ಗೆ ನೋಡಿ ಹೋಗ್ಬಿಟ್ಟು ಸರ್.
ಸರ್?
ಸರ್, ನೀವು ಬಿಡ್ರಿ ಸರ್. ಸರ ಅಧಿಕಾರಿಗಳು.
ಸರ್, ಬ್ಯಾಗ್ ಹಾಕ್ಲಿ.
ನಾವ ರೇಡ್ ಮಾಡಿವಿ.
ಇಲ್ಲ, ಡ್ರೈವರ್ ಇಲ್ಲ ನಾನು.
ಗಾಡಿ ಎಲ್ಲಿಂದ ಇಲ್ಲ, ಏ ಹೋದ್ರೆ ಎಲ್ಲ
ಇಲ್ಲ ಮತ್ತೆ ಇಲ್ಲೇ ಇರ್ತಾನೆ.
ಗಾಡಿ ಅದು FIR ಬರ್ತಾನೆ, ಎಲ್ಲಿ ಹೋಗ್ತಾನೆ?
ಅಬ್ಸರ್ವೇಷನ್ ಏನಂದ್ರೆ, ಔಟ್ ಆಫ್ ಸ್ಟೇಟ್ ಗಾಡಿ ಅವ್ರು ಸಿಕ್ಕು ಅಂದ್ರೆ, ಗೊಬ್ಬರ ಗಾಡಿ ಇತ್ತು ಅಂದ್ರೆ ಕಂಪಲ್ಸರಿ ಚೆಕ್ ಮಾಡ್ತೀವಿ ಸರ್.
ಹ್ಞೂ, ಚೆಕ್ ಮಾಡತ್ತೀರಿ ಸರ್, ಯಾರು ಎಲ್ಲಿಗೆ ಎಲ್ಲಿ ಹೊಂಟೈತಿ?
ಎಲ್ಲಿಗೆ ಹೋಗ್ತೈತಿ, ಏನು ಇನ್ವಾಯ್ಸ್ ಕರೆಕ್ಟ್ ಐತೋ ಇಲ್ಲೋ.
ಹಾಂ ಸರ್, ಹಾಂ.
ಯಾಕಂದ್ರೆ ಫೇಕ್ ಆಗೋ ಚಾನ್ಸ್ ಫ್ರಮ್ ತಮಿಳ್ನಾಡಿನಿಂದನೇ ಮೇಜರ್ ಇರುತ್ತೆ ಸರ್ ನಮ್ಗೆ.
ಹೆಚ್ಚಿಗೆ ಅಲ್ಲಿಂದನೇ ಬರೋದು.
ಮ್ಯಾಗ ಹತ್ತಿ ಅದನ್ನ ಮಾಡಿಸ್ಬೇಕು.
ಹುಷಾರ್, ಏನಿಲ್ಲ, ಹತ್ತು ಮೇಲೆ ಹಾಕ, ಹತ್ತು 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 ಏನಾಗುತ್ತೆ, ಹತ್ತು ಮೊಬೈಲ್ ಇಟ್ಕೊಂಡು ಹುಷಾರ್. ಹತ್ತು ಮೇಲೆ ಹತ್ತು ಮೇಲೆ ಹತ್ತು ಮೇಲೆ ಹಾಕು. ಹಾಂ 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 ಹಾಂ, ಮೇಲೆ ಹಾಕು. ಆಗಲ್ಲ, ಹಂಗೆ ಹಾಕ್ಬೇಕು, ಹಂಗೆ ಹಾಕ್ಬೇಕು. ಅದು ಇದೇನು ರಸಗೊಬ್ಬರ ಇದಾವಲ್ವ, ಈ ರಸಗೊಬ್ಬರ ಒಂದು ವಾಸನೆಯನ್ನು ಕೊಡ್ತದೆ ನಮಗೆ, ಕೈಲಿ ತಿಕ್ಕಿದಾಗ ವಾಸನೆ ಕೊಡ್ತದೆ. ಇದು ಆ ಥರ ವಾಸನೆ ಏನು ಬರ್ತಿಲ್ಲ. ಅಂದ್ರೆ ನಕಲಿ ರಸಗೊಬ್ಬರ ಅನ್ನೋದು ನಮ್ಗೆ ಕಂಡೇ ಬರ್ತದೆ. ಅದನ್ನ ನಾವು ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಿ ಅದರಲ್ಲಿ ಏನು ಅಂಶ ಇದೆ ಅನ್ನೋದನ್ನ ನಾವು ಸಾಬೀತುಪಡಿಸಬೇಕಾಗತ್ತೆ. ಸಾಬೀತುಪಡಿಸಿದ ನಂತರ ಮುಂದಿನ ಒಂದು ಕಾನೂನಾತ್ಮಕ ಕ್ರಮನ ನಾವು ಕೈಗೊಳ್ಳೋದಕ್ಕೆ ಮುಂದಿನ ನಾವು ಕ್ರಮ ವಹಿಸ್ತೇವೆ.
ಇವತ್ತಿನ ವೆಹಿಕಲ್ ನಲ್ಲಿ ಏನೇನು ಕಂಡು ಬಂತು ಸರ್? ಏನೇನಿದೆ ಅದರಲ್ಲಿ?
ಅಂದ್ರೆ ಅದು ಅಂದ್ರೆ ನಕಲಿ ರಸಗೊಬ್ಬರ ಅಂತ ನಾವು ಹೇಳ್ಬಹುದು. ಅದ್ರಲ್ಲಿ ಏನಿದೆ ಅನ್ನೋದನ್ನ ನಾವು ಲ್ಯಾಬ್ ಮುಖಾಂತರ ತಗೋಬೇಕು.
ಲೇಬಲ್ ಇಲ್ಲ.
ಲೇಬಲ್ ಇಲ್ಲ ಮತ್ತು ಕಂಟೆಂಟ್ ಇಲ್ಲ, ಅದು ಗೊಬ್ಬರ ಅಂತ ಎಲ್ಲೂ ನಮೂದಾಗಿಲ್ಲ. ಹಾಗಾಗಿ ಅದನ್ನ ನಾವು ಲ್ಯಾಬ್ ಮುಖಾಂತರ ಏನ್ ಕಂಟೆಂಟ್ ಇದೆ, ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ ಎಷ್ಟಿದೆ ಅನ್ನೋದನ್ನ ಲ್ಯಾಬ್ ಮುಖಾಂತರ ತಗೊಂಡು ನಾವು ಮುಂದಿನ ಕ್ರಮ ತಗೋತೀವಿ.
ಎಷ್ಟಿದೆ ಸರ್ ಕ್ವಾಂಟಿಟಿ? ಯಾರನ್ನ
ಅಂದ್ರೆ ಇದು ಒಂದು 12 ಟನ್ ಅಥವಾ 240 ಬ್ಯಾಗ್ ಇದೆ. ಅದು ಏನು ಮಹಾರಾಷ್ಟ್ರದ ಒಂದು ಅಂಗಡಿಗೆ ಇದು ಆಗಿರೋದ್ರಿಂದ ಅದು ಅಲ್ಲಿಂದ ಅಲ್ಲಿಗೆ ಡೆಲಿವರ್ ಆಗ್ಬೇಕಾಗಿದ್ದ ಮೆಟೀರಿಯಲ್ ಇವತ್ತು ಬಾಗಲಕೋಟೆ ಒಂದು ಸಿಮಿಕೇರಿ ಒಂದು ಅಂಗಡಿಗೆ ಬಂದಿದೆ. ಬಟ್ ಇದು ಅಂಗಡಿ ಯಾರಿಗಂತೂ ಇಲ್ಲಿ ಆಗದೆ ಇರೋದು, ಮತ್ತೆ ಇದನ್ನ ಎಲ್ಲೂ ಇಳಿಸಿಲ್ಲ. ಇಲ್ಲಿ ಅಂಗಡಿ ಅಂದ್ರೆ ಗಾಡಿಯಲ್ಲಿದ್ದಾಗೆ ನಾವು ಅದನ್ನ ನೋಡಿ ಅದನ್ನ ಮುಂದಿನ ಏನೋ ಆಗದಂಗೆ ತಡೆದಿದ್ದೇವೆ. ಅದನ್ನ ನಾವು ಪೊಲೀಸಿಗೂ ಒಪ್ಪಿಸಿ ಮುಂದಿನ ಒಂದು ಕಾನೂನಾತ್ಮಕ ಕ್ರಮನ.
ಇವಾಗ ಅದು ಯಾರ ಅಂಗಡಿಗೆ ಬರ್ತಾ ಇತ್ತು ಅಂತ ತನಿಖೆ ಮಾಡಿಸ್ತಾರೆ?
ಅಲ್ಲ, ಅದು ಈಗ ಹೇಳಿದ್ರು ತಮ್ಗೆ ಹೇಳದಂಗೆ ಅದು ಮಹಾರಾಷ್ಟ್ರದ ಒಂದು ಅಂಗಡಿಗೆ ಕೊಟ್ಟಿದೆ. ಇದು ಅಲ್ಲಿಂದ ಅದು ಏನಾಗುತ್ತೆ, ನಮ್ಗೆ ಟ್ರಾನ್ಸ್ಪೋರ್ಟೇಷನ್ ಅಲ್ಲಿಗೆ ಆಗ್ಬೇಕಾಗಿದ್ದು ಇಲ್ಲಿಗೆ ಬಂದಿದೆ. ಅಂದ್ರೆ ಇಲ್ಲಿ ಜಾಲ ಅದು ಹಂಗೆ ನಡೆದಿರ್ತದೆ. ಅದನ್ನ ನಾವು ಪತ್ತೆ ಹಚ್ಚಬೇಕಾಗಿದೆ. ಪತ್ತೆ ಹಚ್ಚೋಣ, ಅದನ್ನು ಸಿಗ್ತಾರೆ, ಎಲ್ಲೂ ಹೋಗೋದಿಲ್ಲ.
ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್? ಯಾವ ರೀತಿ ಪರಿಶೀಲನೆ ಮಾಡಬೇಕು?
ಈ ತರದ ಅಂದ್ರೆ ಈ ಒಂದು DAP ಗೊಬ್ಬರನ ಅವರು ಗುರ್ತಾಗತ್ತೆ. ಅಂದ್ರೆ ಅದನ್ನು ವಾಸನೆ ನೋಡ್ತಾರೆ, ಮತ್ತೆ ಅದು ಹರಳಿನ ಸೈಜ್ ಇರ್ತದೆ, ಕಲರ್ ಇರ್ತದೆ, ಒಂದು ಬಿಳಿ ಕಲರ್ ಬರ್ತದೆ, ಕಪ್ಪು ಕಲರ್ ಬರ್ತದೆ. ಆ ಒಂದು ಇದನ್ನ ಅವರು ವಾಸನೆ ನೋಡ್ಕೊಂಡು ತಿಳ್ಕೊತಾರೆ. ಮತ್ತೆ ಪೂರ್ತಿ ಮಣ್ಣೆ ಇತ್ತು ಅಂತಂದ್ರೆ ಕಂಪ್ಲೇಂಟ್ ಮಾಡ್ಬೋದು, ನಮ್ಗೆ ಇದು ತಪ್ಪಿದೆ, ತಪ್ಪು ಕಾಂಪ್ಲೆಕ್ಸ್ ಇಲ್ಲ, ಇದು DAP ಇಲ್ಲ ಅಂತ. ಅದನ್ನ ಸ್ಯಾಂಪಲ್ ಮಾಡಿ ಅದನ್ನ ಸ್ಟಾಪ್ ಸೇಲ್ ಕೊಡ್ತೀವಿ. ಅಂದ್ರೆ ಅಂಗಡಿಯವರೆಗೆ ಮಾರಾಟ ಮಾಡಬೇಡ್ರಿ, ಇದ್ರ ಇದು ವಿಶ್ಲೇಷಣೆ ಆಗಿ ವರದಿ ಬಂದ್ಮೇಲೆ ಮಾರಾಟ ಮಾಡಿ ಅಂತ ಸ್ಟಾಪ್ ಸೇಲ್ ಕೊಡ್ತೀವಿ 21 ದಿನಕ್ಕೆ. ನಂತರ ರಿಪೋರ್ಟ್ ಬಂದ್ಮೇಲೆ ಅವರು ತಮ್ಮ ವ್ಯಾಪಾರನ ಮುಂದುವರಿಸಬಹುದು. ಸರಿ ಇತ್ತು ಅಂದ್ರೆ, ತಪ್ಪಿತ್ತು ಅಂದ್ರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ನಮ್ಮಲ್ಲಿ ಕಾನೂನಾತ್ಮಕವಾಗಿ ಕ್ರಮ ವಹಿಸ್ತಾ ಇದೀವಿ ನಾವು. ಈ ಹಿಂದೆನೂ ನಡೆದಿದೆ.
ಸರಿ, ತಮ್ಮ ಹೆಸರು ಹೇಳಿ.
ಮಂಜುನಾಥ್, ಸಹಾಯಕ ಕೃಷಿ ನಿರ್ದೇಶಕರು, ಬಾಗಲಕೋಟೆ.